ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ರೆಕಾರ್ಡಿಂಗ್ ಸ್ವಲ್ಪ ಹಾಗೆ ಹಿಂಗೆ ಇರುತ್ತೆ, ರಿಮೋಟ್ ಏರಿಯಾದಲ್ಲಿದ್ದೀನಿ. ಇದ್ರೂ ಇವತ್ತು ಮಾತಾಡಬೇಕು ಅಂತ ಅನ್ನಿಸ್ತು. ಯಾಕಂದರೆ ಇವತ್ತು ಒಂದು ದೊಡ್ಡ ಮಾರ್ಕೆಟ್ ಡೆವಲಪ್ಮೆಂಟ್ ಇವೆಲ್ಲ ಎದುರು ನೋಡ್ತಾ ಇರ್ತೀರಾ. ಮಾರ್ಕೆಟಲ್ಲಿ ನಿನ್ನೆ ಇನ್ ಬಿಟ್ವೀನ್ ವೀಕೆಂಡಲ್ಲಿ US ಕೂಡ ಗುಂಡನ್ನು ಹಾಕಿದ್ದಾರೆ. ಅವರು ಆ 30,000 ಪೌಂಡ್ ಇರೋವಂಥ ಕ್ಲಸ್ಟರ್ ಬಾಂಬ್ನ ಹಾಕಿದ್ದಾರೆ. ಆ ದೊಡ್ಡ ಸೈಟಲ್ಲಿ ಎಷ್ಟು ಡ್ಯಾಮೇಜ್ ಆಗಿದೆ ಅಂತ ಅನ್ನೋದು ಗೊತ್ತಿಲ್ಲ, ಆದರೆ ಡ್ಯಾಮೇಜ್ ಖಂಡಿತವಾಗ್ಲೂ ಆಗಿರುತ್ತೆ. ಟನೆಲ್ನ ಮುಚ್ಚಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಅವಶ್ಯಕತೆ ಬಿದ್ದರೆ ಇನ್ನೂ ಹಲವು ಅಟ್ಯಾಕ್ಸ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇರಾನು ಸುಮ್ಮನೆ ಇರ್ದಂಗೆ ಇರಾನ್ ಕೂಡ ಏನು ಹೇಳಿದ್ದಾರೆ ಅಂದರೆ, ನಾವು ಸ್ಟ್ರೈಟಾಗಿ ಹಾರ್ಮುಸ್ನ ಬ್ಲಾಕ್ ಮಾಡ್ತೀವಿ, ನಮ್ಮ ಪಾರ್ಲಿಮೆಂಟು ಅಪ್ರೂವ್ ಮಾಡಿದೆ, ನಾವು ಸ್ಟ್ರೈಟಾಗಿ ಹಾರ್ಮುಸ್ನ ಬ್ಲಾಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪ್ರಪಂಚದಲ್ಲಿ 100 ಬ್ಯಾರೆಲ್ ಕಚ್ಚಾ ತೈಲದಲ್ಲಿ 20 ಬ್ಯಾರೆಲ್ ಕಚ್ಚಾ ತೈಲ ಹಾರ್ಮುಸ್ ಹತ್ರದಿಂದಾನೇ ಬರ್ತಾ ಇದೆ. ಸ್ಟ್ರೈಟಾಗಿ ಹಾರ್ಮುಸ್ನ ಬ್ಲಾಕ್ ಮಾಡಿದ್ರೆ ಕಚ್ಚಾ ತೈಲದ ಬೆಲೆ 85ರಿಂದ 90 ಡಾಲರ್ವರೆಗೂ ಹೋಗುತ್ತೆ. ಅದನ್ನು ಮಾಡುವಂಥ ಕೆಪಾಸಿಟಿ ಅವ್ರಿಗೆ ಇದೆಯಾ ಇಲ್ಲ, ಇದಕ್ಕೆ ಅಮೇರಿಕಾ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದು ಈಗ ನಮಗೆ ಗೊತ್ತಿಲ್ಲ. ಬಟ್ ಇನ್ ಅಸೆಟ್ರೇಷನ್ ಕಚ್ಚಾ ತೈಲದ ಬೆಲೆ 78 ಡಾಲರ್ನ ದಾಟಿದೆ. ರೂಪಾಯಿ ಪ್ರೆಷರಲ್ಲಿ 24ಕ್ಕೆ ಬಂದಿದೆ. ಈ ರೂಪಾಯಿ ಏರಿಳಿತ ಗೋಲ್ಡ್ಗೆ ಸಪೋರ್ಟ್ ಮಾಡಿದೆ. 9200ಗಿಂತ ಜಾಸ್ತಿ ಇದೆ ಈಗ ಗೋಲ್ಡ್ ಬೆಲೆ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಸ್ವಲ್ಪ ಕರೆಕ್ಟ್ ಆಗಿದೆ. ಆದರೆ ಮುಂದೆ ಬರೋ ವಾರದಲ್ಲಿ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು ಏನಂದರೆ ಗೋಲ್ಡ್ ಇನ್ನೂ ಏರುತ್ತೆ ಅಂತ. ಆದರೆ ನನ್ನ ಲೆಕ್ಕಾಚಾರ, ನಾವು ಆಲ್ರೆಡಿ ನಮ್ಮ ಟಾರ್ಗೆಟ್ ರೇಟಲ್ಲಿ ಟ್ರೇಡ್ ಆಗ್ತಾ ಇದ್ದೀವಿ. ಅದರಿಂದ ನಾವು ಸುಮ್ಮನೆ ಇರೋದೇ ಒಳ್ಳೆಯದು. ತುಂಬ ಬಿತ್ತು ಅಂತಂದರೆ ನೀವು ಕನ್ಸಿಡರ್ ಮಾಡ್ಕೊಳ್ಳಿ. ಮಾರ್ಕೆಟಲ್ಲಿ ಕಚ್ಚಾ ತೈಲದ ಬೆಲೆ ಏರಿದ್ರೆ ಇನ್ಫ್ಲೇಷನ್ ಬರುತ್ತೆ. ರೂಪಾಯಿ ಕೆಳಗಡೆ ಬಿದ್ದಿದ್ರಿಂದ ಇನ್ಫ್ಲೇಷನ್ ಏರುತ್ತೆ. ಅದರಿಂದ ಈ ಲೋ ಇಂಟ್ರೆಸ್ಟ್ ರೇಟ್ನ RBIಯಿಂದ ಎಷ್ಟು ದಿನದವರೆಗೂ ಕರೆದು ಹಿಡಿಯೋಕ್ಕಾಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದರೆ ಜುಲೈ ಎಂಡ್ ಒಳಗೆ 87ನ ದಾಟ್ಬಿಡುತ್ತೆ. ಕೆಲವು ನಿಪುಣರು ಹೇಳ್ತಾ ಇದ್ದಾರೆ 86.74 ಅನ್ನೋದು ಮಾರ್ಕೆಟಲ್ಲಿ ಚೀಪೆಸ್ಟೇ ನಿಮಗೆ 88, 87ಗೆ ತಗೊಳ್ಳೋದಕ್ಕಾಗೋದು. ದೊಡ್ಡ ಇಂಪೋರ್ಟು ಎಕ್ಸ್ಪೋರ್ಟರ್ ಆಗಿದ್ರೂ ಕೂಡ 87ಗಿಂತ ಕಡಿಮೆ ಆಗಿ, ಆದರೆ ರೂಪಾಯಿ ಕಡಿಮೆ ಆಗಿದೆ ಅಂದರೆ ನಿಯರ್ಲಿ 2% ಬೆಲೆ ಕೂಡ ಏರಿಕೆ ಆಗುತ್ತೆ. ಅದು ಡೆಫಿನೆಟ್ ಆಗಿ ಬೆಲೆ ಏರಿಕೆ 2% ಆಗುತ್ತೆ ಅನ್ನೋದು ಒಂದು ಸಿಗ್ನಿಫಿಕೆಂಟ್ ಜಂಪು. ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ, ಸಿಲಿಂಡರ್ ಬೆಲೆನ ಈಗ ಏರ್ಸೋದಕ್ಕಾಗಲ್ಲ. ಯಾಕಂದರೆ ಈ ಬೆಲೆ ಇಳ್ದಿದ್ದಾಗ ತುಂಬ ಹೈ ಲೆವೆಲಲ್ಲಿ ಗೌರ್ಮೆಂಟ್ ಮಾಡ್ತಾ ಇದ್ದಿದ್ರಿಂದ ಇದನ್ನ ಈಗ ದೊಡ್ಡದಾಗಿ ಏನೂ ಮಾಡೋದಕ್ಕಾಗಲ್ಲ. ಅದರಿಂದ ಅದನ್ನು ಮಾಡಿನೇ ಆಗಬೇಕು. ಸೊ ಇದರಿಂದ ONG shares ಎಲ್ಲ ಭಯಂಕರವಾಗಿ ಬೀಳುತ್ತೆ, ಆಯಿಲ್ ಮಾರ್ಕೆಟಿಂಗ್ ಶೇರ್ಸ್ ಎಲ್ಲ ಭಯಂಕರವಾಗಿ ಬೀಳುತ್ತೆ. ಸೊ ಇದು ನಾವು ಎದುರು ನೋಡಿದ್ದೇನೆ. ಇಳಿದ್ರೆ ಅವರು ಲಾಸಸ್ನ ಬೇರ್ ಮಾಡಬೇಕು.
ಹಂಗೆ ಏರಿದ್ರೆ ಪ್ರಾಫಿಟ್ಸ್ನೆಲ್ಲ ಗೌರ್ಮೆಂಟ್ ತಗೊಳುತ್ತೆ. ಅದರಿಂದ ONG ಪಕ್ಕ ಹೋಗದೇ ಇರುವಂಥ ನಮ್ಮ ಸ್ಟ್ರಾಟಜಿ ಕರೆಕ್ಟಾಗಿರೋ ಸ್ಟ್ರಾಟಜಿಯಾಗೇ ಇದೆ. ಇವತ್ತು ಬೇರೆ ಏನೇನೆಲ್ಲ ಸುದ್ದಿ ಇದೆ ಅಂತ ನೋಡೋಣ. ಮೈನ್ ಥಿಂಗು ನಾವು ಕನ್ಸಿಡರ್ ಮಾಡ್ತಾ ಇರುವಂಥ ಟಾಟಾ ಮೋಟರ್ಸ್ ಅವರ ಆ್ಯನ್ಯುಯಲ್ ಜನರಲ್ ಬಾಡಿ ಮೀಟಿಂಗ್ ಇತ್ತು. ಚಂದ್ರಶೇಖರು ಮಾತಾಡಿದರು. ಚಂದ್ರಶೇಖರ್ ಮಾತಾಡಿದ್ರಲ್ಲಿ ಕೆಲವು ಹೈಲೈಟ್ಸ್ನ ನಾನು ಹೇಳ್ತೀನಿ. ಮೊದಲನೇದಾಗಿ ₹6 ಡಿವಿಡೆಂಟು ಎಲ್ಲರಿಗೂ. ತುಂಬ ಜನ ಶಾಕ್ ಆಗಬೇಡಿ. ನಂತರನೇ ತುಂಬ ಜನ ನೀವು 70 ರೂಪಾಯಿಗೆ ತೊಗೊಂಡಿರ್ತೀರ. ಇದರಲ್ಲಿ 70 ರೂಪಾಯಿಗೆ ನೀವು ತೊಗೊಂಡಿದ್ರಿ ಅಂದರೆ ಆ ರೇಂಜಲ್ಲಿ ₹6 ಡಿವಿಡೆಂಟ್ ಅನ್ನೋದು ಒಂದು ದೊಡ್ಡ ಅಮೌಂಟು. ಆಲ್ಮೋಸ್ಟು 9% ಹತ್ರ ಬಂದಿದೆ. ಸೊ FDನೋ ಈ ಬಾಂಡ್ ರೇಟ್ ಥರ ಬಂದಿರುತ್ತೆ. ಆದರೆ ನೀವು ವೇಟ್ ಮಾಡಿದ್ದಕ್ಕೆ 3-4 ವರ್ಷ ಆದಮೇಲೇ ಈ ಬೆನಿಫಿಟ್ಟು ನಿಮಗೆ ಸಿಕ್ಕಿರುತ್ತೆ. 2018 ಆದಮೇಲೆ 23ನಲ್ಲಿ ₹2, ಹೋದ ವರ್ಷ ₹3, ಈ ವರ್ಷ ₹6 ಅನ್ನೋದಕ್ಕೇ ಈ ಸಲ ಡಿವಿಡೆಂಟ್ನ ಅನೌನ್ಸ್ ಮಾಡಿದ್ದಾರೆ. ಈ ಫೈನಲ್ ಡಿವಿಡೆಂಟು ನಮಗೆ ತುಂಬ ಒಳ್ಳೆ ನ್ಯೂಸು. ನಂತರ ವ್ಯಕ್ತಿಗಳಿಗೆ ₹9 ಒಂದು ಶೇರ್ಗೆ ಸಿಗುತ್ತೆ. ಅದಾದ್ಮೇಲೆ ಏನು ಹೇಳಿದ್ರು ಅಂದರೆ, ಎರಡನೇ ಪ್ರಶ್ನೆ, ಯಾಕಂದರೆ 15 ಪ್ರಶ್ನೆ, ನನ್ನ 14 ಪ್ರಶ್ನೆ ಏನೇ ಇದು ರ್ಯಾರ್ ಅರ್ತ್ ಮೆಟಲ್ಸ್ ನಿಮ್ಗೆ ತೊಂದರೆ ಕೊಡುತ್ತಲ್ಲ, ಆದರೆ ನೀವು ಏನು ಮಾಡಿರಾ ಅಂತ ಕೇಳಿದರು. ರ್ಯಾರ್ ಅರ್ತ್ ಮೆಟಲ್ಸ್ಗೆ ನಾವು ಎನಫ್ ಸ್ಟಾಕ್ ಇಟ್ಟಿದ್ದೀವಿ, ಅದರಿಂದ ಈಗ ಸದ್ಯಕ್ಕೆ ನಮಗೆ ಸಪ್ಲೈ ಸ್ಟಾಕ್ ಇಲ್ಲ. ಪ್ರಪಂಚದಲ್ಲಿ ಬೇರೆ ಎಲ್ಲಿ ಸಿಗುತ್ತೆ ಅಂತ ನಾವು ಸರ್ಚ್ ಮಾಡ್ತೀವಿ. ಈಗ ಸದ್ಯಕ್ಕೆ ಇದು ಬಂದು ಪ್ರೊಡಕ್ಷನ್ನ ಕಟ್ ಮಾಡೋದಿಲ್ಲ. ನಿಮಗೆಲ್ಲ ಗೊತ್ತು, ಮಾರುತಿನಲ್ಲಿ 66% ಕಟ್ ಮಾಡಿದೆ. 2030ರೊಳಗೆ ನಾವು ಡೆಫಿನೆಟ್ ಆಗಿ 30% ಆಫ್ ನಮ್ಮ ವೆಹಿಕಲ್ಸ್ನ ಟಾಟಾ ಮೋಟಾರ್ಸು ಎಲೆಕ್ಟ್ರಿಕ್ ವೆಹಿಕಲ್ ಆಗಿಬಿಡುತ್ತೆ ಅಂತ ಹೇಳಿದ್ದಾರೆ. ಅದಾದ ಮೇಲೆ ನೀವೆಲ್ಲ ತುಂಬ ಕುತೂಹಲದಿಂದ ಎದುರು ನೋಡ್ತಾ ಇದ್ದಿದ್ದು, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಟಾಟಾ ಪ್ಯಾಸೆಂಜರ್ ವೆಹಿಕಲ್ಲು ಫಸ್ಟು ಲಿಸ್ಟ್ ಆಗುತ್ತೆ. ₹2 ಫೇಸ್ ವ್ಯಾಲ್ಯೂ. ಅದು ಲಿಸ್ಟ್ ಆಗಿ 2 ತಿಂಗಳು ಆದಮೇಲೆ ಕಮರ್ಷಿಯಲ್ ವೆಹಿಕಲ್ಲು ಲಿಸ್ಟ್ ಆಗುತ್ತೆ. ಅದು ಎರಡೂ ಬೇರೆ ಬೇರೆಯಾಗಿ ಟ್ರೇಡ್ ಆಗುತ್ತೆ. ಎರಡೂ ಕ್ಯಾಶ್ ಫ್ಲೋ ಪಾಸಿಟಿವ್ ಮತ್ತು ರೀ ಆಗುತ್ತೆ. ಅದೇ ಥರ 2027 ಒಳಗೆ 8ರಿಂದ 9% of turnover cash flow positive ಆಗಿ ಕಮರ್ಷಿಯಲ್ ವೆಹಿಕಲ್ಸ್ನ ಮಾಡ್ತೀವಿ ಅಂತ ಬಾಲಾಜಿ ಹೇಳಿದರು. ಕಮರ್ಷಿಯಲ್ ವೆಹಿಕಲ್ ಬಗ್ಗೆ ಬಂದಂಥ ನ್ಯೂಸು. JLR ಅಲ್ಲಿ ಇನಿಷಿಯಲ್ ಆಗಿ 27% ಟ್ಯಾರಿಫ್ ಇತ್ತು. ಆಮೇಲೆ ಆ UK US ಡೀಲಿಂದ ಟ್ಯಾರಿಫ್ ರೇಟು 10% ಆಗಿ ಕಡಿಮೆ ಆಗೋಯ್ತು. ಅದಕ್ಕೆ ನಾವು ತುಂಬ ಕಾಸ್ಟ್ ಸೇವಿಂಗ್ಸ್ ಎಲ್ಲ ಮಾಡಿದ್ದೀವಿ, ಅದರಿಂದ ನಮಗೇನು ದೊಡ್ಡ ಇಂಪ್ಯಾಕ್ಟ್ ಇರಲ್ಲ ಅಂತ ಚಂದ್ರಶೇಖರ್ ಹೇಳಿದ್ದಾರೆ. 5 to 7% of turnover ನಮಗೆ ಕ್ಯಾಶ್ ಫ್ಲೋ ಪಾಸಿಟಿವ್ ಆಗಿರುತ್ತೆ ಇನ್ ಸ್ಪೈಟ್ ಆಫ್ ಈ ಟ್ಯಾರಿಫ್ಸ್ ಅಂತ ಅವರು ಹೇಳಿದ್ದಾರೆ.
ಈ ರೇರ್ ಮೆಟಲ್ಸ್ ಆದಮೇಲೆ ಮುಂದಿನ ದೊಡ್ಡ ಟಾಪಿಕ್ ಆಫ್ ಡಿಸ್ಕಷನ್ನು ಇದೇನೇ ಇದ್ದಿದ್ದು. ಇದೇನೇ ಟಾಟಾ ಮೋಟರ್ಸಲ್ಲಿ ಬಂದಂಥ ಸುದ್ದಿ. ಮಿಂಟಲ್ಲಿ HDB financial services ಬಗ್ಗೆ ರಿಪೋರ್ಟ್ ಬಂದಿತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಅವಸರ ಪಟ್ಟು ಈಗ ನೀವು ಕೊನೆ ಕ್ಷಣದಲ್ಲಿ ಅನ್ಲಿಸ್ಟೆಡ್ ಶೇರ್ಸ್ ಏನು ತಗೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಯಾರೆಲ್ಲ ಅನ್ಲಿಸ್ಟೆಡ್ ಶೇರ್ಸ್ನ ಹೋದ ಒಂದು ವರ್ಷದಲ್ಲಿ ತಗೊಂಡಿದ್ರೋ ಅವರಿಗೆ ದೊಡ್ಡ ಕಷ್ಟ. ಇದರಿಂದ ಅನ್ಲಿಸ್ಟೆಡ್ ಶೇರ್ಸಲ್ಲಿ ತಗೊಳ್ಳೋದ್ರಲ್ಲಿ ದೊಡ್ಡ ರಿಸ್ಕ್ ಇದೆ ಅಂತ ಹೇಳ್ತಿದ್ದಾರೆ. I completely agree. ಯಾಕಂದರೆ ಒಂದು ಮಾರ್ಕೆಟಲ್ಲಿ ಫೇರ್ ಪ್ರೈಸ್ ಡಿಸ್ಕವರಿ ಇಲ್ಲ ಅಂತಂದರೆ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ. ಆ ಫೇರ್ ಪ್ರೈಸ್ ಡಿಸ್ಕವರಿ ಅನ್ನೋದು ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದಕ್ಕೆ ಶುರು ಆದಮೇಲೆ ಬರುತ್ತೆ. ಅದಕ್ಕೆ ಮುಂಚೆ ಪ್ರೈಸು ನಮ್ಮ ಇಮ್ಯಾಜಿನೇಷನ್ನೇ. ಅವತ್ತಿಗೆ ಆ ಸ್ಟಾಕು ಹೇಗೆ ಹೋಗುತ್ತೆ ಅನ್ನೋದು ಆ ಪ್ರೈಸೇ ಹೇಳುತ್ತೆ. ಇವತ್ತು ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆದಲ್ಲಿ ಇಂಪ್ಯಾಕ್ಟ್ ಇರುತ್ತೆ ಅನ್ನೋದ್ರಿಂದ ಎಲ್ಲ ಆಟೋ ಸ್ಟಾಕ್ಸು ಡೌನು. ಈ ಆಟೋ ಸ್ಟಾಕ್ಸು ಡೌನ್ ಆಗಿದ್ದರಿಂದ ಬಜಾಜು, TVS ಕೂಡ 2% ಡೌನು, TVS motors ಕೂಡ ಡೌನು. ಇವತ್ತು IT ಸ್ಟಾಕ್ಸ್ಗೆ ತುಂಬ ಏಟು ಬಿದ್ದಿದೆ. ಯಾಕೆ IT ಸ್ಟಾಕ್ಸ್ಗೆ ಏಟು ಬಿದ್ದಿದೆ ಅಂತಂದರೆ, ವೀಕೆಂಡಲ್ಲಿ ಆಕ್ಸೆಂಚರ್ ಕಂಪನಿದು ರಿಸಲ್ಟ್ಸ್ ಬಂದಿದೆ. ಈ ಆಕ್ಸೆಂಚರ್ ಕಂಪನಿ ರಿಸಲ್ಟ್ಸು ಪ್ಲಸ್ ಅವರ ಫಾರ್ವರ್ಡ್ ಗೈಡ್ಲೈನ್ಸು ಮಾರ್ಕೆಟಲ್ಲಿ ಇಂಪ್ರೆಸ್ ಮಾಡಿಲ್ಲ. 2-3 ದಿನದಿಂದ ಏರ್ಸಿದ್ದಂಥ IT ಸ್ಟಾಕ್ಸ್ನ ಇವತ್ತು ಹೊಡೆದಿದ್ದಾರೆ. ಫಸ್ಟು IT ಸ್ಟಾಕ್ಸ್ನ ಏರ್ಸೋದೇ ಬೇಡ, ಯಾಕೆ ಏರ್ಸಿದ್ರು ಅಂತ ಅನ್ನೋದು ಅವರಿಗೆ ಗೊತ್ತಿಲ್ಲ. ಏರ್ಸಾದ್ಮೇಲೆ ಈಗ ಅದನ್ನು ಹೊಡೆದಿದ್ದಾರೆ. ಈಗ ಸದ್ಯಕ್ಕೆ ಅಮೇರಿಕಾದಲ್ಲಿ ಓಹೋಗೆ ಕಾಂಟ್ರಾಕ್ಟ್ಸು ಬರೋದಿಲ್ಲ, ಪ್ರೆಷರಲ್ಲಿ ಇರ್ತೀವಿ, ಸ್ಕ್ವೀಸ್ ಆಗ್ಬೋದು. ಈ ಸ್ಕ್ವೀಸ್ ಆಗುವಾಗ ಡೆಫಿನೆಟಾಗಿ ಈ ಕಾಸ್ಟ್ನ ಸ್ಕ್ವೀಸ್ ಮಾಡಿ ಮಾಡಬೇಕು. ಕಾಸ್ಟ್ನ ಸ್ಕ್ವೀಸ್ ಮಾಡಿದ್ರೇ ಇವರಿಗೆ ಗ್ರೋತ್ ಇರುತ್ತೆ. ಸಬ್ಸ್ಟಾನ್ಷಿಯಲ್ ಆಗಿ ಟರ್ನ್ ಓವರು ಇನ್ಕ್ರೀಸ್ ಆಗೋದಿಲ್ಲ ಅಂತ ಅನ್ನೋದು ನಮಗೆ ಗೊತ್ತು. ಅದೇ ಥರ ಟಾಟಾ ಟೆಕ್ನಾಲಜೀಸು ಏನು ಹೇಳ್ತಾರೆ ಅಂದ್ರೆ, ಓಲೋ ಜೊತೆ ಟೈಅಪ್ ಮಾಡಿದ್ದಾರೆ ಅಂತ. ಟಾಟಾ ಟೆಕ್ನಾಲಜೀಸ್ ಸ್ಟ್ರೆಂತು ಹೋಗ್ತಾನೇ ಇದೆ. ಇವತ್ತು ಓಲಾದಲ್ಲಿ ಒಂದು ಬ್ಲಾಕ್ ಡೀಲ್ ನಡೆದಿದೆ. ತಿರ್ಗಾ ಶೇರ್ ಬೆಲೆ ಇಳಿದಿದೆ, ಆಲ್ ಟೈಮ್ ಲೋಗೆ ಹೋಗ್ಬಿಟ್ಟಿದೆ, 61% ಕ್ರ್ಯಾಕ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆ ಕಂಪನಿ ಯಾವಾಗ ಕ್ಲೋಸ್ ಆಗುತ್ತೆ ಅನ್ನೋದೇ ಒಂದೇ ಪ್ರಶ್ನೆ. ರೂಟ್ ಟು ಪ್ರಾಫಿಟಬಿಲಿಟಿ ಅನ್ನೋದು ಆ ಕಂಪನಿನಲ್ಲಿ ಇಲ್ಲ. ಅದೇ ಥರ ಆ ಕಂಪನಿ ಹೇಗೆ ಕ್ಯಾಶ್ ಫ್ಲೋ ಇಟ್ಟು going concern daily day to day ನಡೆಸೋದಕ್ಕೆ, ಸಂಬಳ ಕೊಡೋದಕ್ಕೆ, ಕಾಸು ಕೊಡೋದಕ್ಕೆ ತತ್ತರಿಸುತ್ತೆ ಅಂತ ಹೇಳಿದ್ದಾರೆ.
ಅದಾದ ಮೇಲೆ ಈ ರೂಪಾಯಿ ಬಿದ್ದಿದ್ರಿಂದ, ಕಚ್ಚಾ ತೈಲದ ಬೆಲೆ ಏರಿದ್ರಿಂದ, FMCG especially soap, shampoo ಈ ಥರ ಇಂಪೋರ್ಟ್ ಕಾಸ್ಟ್ ಎಲ್ಲ ಏರಿರುತ್ತೆ. ಆದರೆ ಮಾರ್ಕೆಟ್ಗೆ ಇವರು ಪಾಸ್ ಮಾಡೋದಕ್ಕಾಗಲ್ಲ. ಮಾರ್ಕೆಟ್ಗೆ ಪಾಸ್ ಮಾಡಿದ್ರು ಅಂದರೆ ಕೂಡಲೇ ಸಿಗ್ನಿಫಿಕೆಂಟ್ ಆಗಿ ಕಡಿಮೆ ಆಗಿದ್ದು ದೊಡ್ಡದಾಗಿ ಏಟು ಬೀಳುತ್ತೆ. ಇದು ಓವರ್ ಆಲ್ ಆಗಿ ಇಂಡಿಯಾದ ಗ್ರೋತ್ನ ದೊಡ್ಡದಾಗಿ ಎಫೆಕ್ಟ್ ಮಾಡುತ್ತೆ ಅನ್ನೋದರಲ್ಲಿ ನನಗೆ ಸಂದೇಹನೇ ಇಲ್ಲ. ಅದರಿಂದ ಇದು ನಮಗೆ ರಿಸ್ಕು. ಅದಾದ ಮೇಲೆ ಟಾಟಾ ಕ್ಯಾಪಿಟಲ್ ಇಶ್ಯೂ ಮುಂದಕ್ಕೆ ಬರುತ್ತೆ. ಸೆಪ್ಟೆಂಬರಲ್ಲಿ ನಾವು ಲಿಸ್ಟ್ ಮಾಡೋದಕ್ಕೆ ರೆಡಿ ಆಗ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸೊ ಟಾಟಾ ಕ್ಯಾಪಿಟಲ್ ಇಶ್ಯೂನು HDB ಹಿಂದೆನೇ ಬರುತ್ತೆ. ಅವರ ಪ್ರಾಫಿಟ್ಸು ಭಯಂಕರವಾಗಿ ಏರಿದೆ ಆ್ಯಂಡ್ Q4 ಪ್ರಾಫಿಟ್ಸೇ thousands crore ಇತ್ತು ಅಂತ ರಿಪೋರ್ಟ್ಸ್ ಹೇಳ್ತಿದೆ. ಅಂದರೆ ಈ ವರ್ಷ ಅವರ ರಿಸಲ್ಟ್ಸು ಔಟ್ಸ್ಟ್ಯಾಂಡಿಂಗ್ ಆಗಿರುತ್ತೆ. ಅವರು ಲಿಸ್ಟ್ ಮಾಡಬೇಕು ಅಂತ ಲಿಸ್ಟ್ ಮಾಡ್ತಾ ಇಲ್ಲ, ಗೌರ್ಮೆಂಟು ಫೋರ್ಸ್ ಮಾಡಿ ಮಾಡಿಸ್ತಾ ಇದ್ದಾರೆ. 93% ಟಾಟಾ ಕ್ಯಾಪಿಟಲ್ಸು ಟಾಟಾ ಸನ್ಸ್ ಹತ್ರ ಇರುತ್ತೆ. ಇದು ಇಶ್ಯೂದಲ್ಲಿ ಎರಡು ಶೇರ್ ಇರುತ್ತೆ. ಒಂದು ಆಫರ್ ಫಾರ್ ಸೇಲ್ ಅವ್ರು ಮಾಡ್ತಿದ್ದಾರೆ, ಪ್ಲಸ್ ಫ್ರೆಶ್ ಶೇರ್ ಕ್ಯಾಪಿಟಲ್ಲು ಇರುತ್ತೆ. ಆ ಇಶ್ಯೂ ಪ್ರೈಸ್ ಬ್ಯಾಕ್ಡು ಹತ್ರ ಬಂದಾಗಲೇ ಗೊತ್ತಾಗೋದು. ಅದಾದಮೇಲೆ ನಮ್ಮಿಂದ ಹೇಳೋದಕ್ಕಾಗುತ್ತೆ ಏನು ನಡೆಯುತ್ತೆ ಅಂತ. ಆದರೆ ಅಪ್ರೂವಲ್ ಮಾಡಿದ್ದಾರೆ. ಟೋಟಲ್ ಸೈಜ್ ಆಫ್ the ಇದು 17,200 crores ಹತ್ರ ಇರುತ್ತೆ. ಇದರಲ್ಲಿ ಇಂಡಿಯಾದಲ್ಲಿ ಲಾಲ್ ಪ್ಯಾತ್ ಲ್ಯಾಬ್ಸ್ ಈ ಥರ ಕಂಪನೀಸ್ ಎಲ್ಲ, ಈ ಡಯಾಗ್ನಾಸ್ಟಿಕ್ ಟೆಸ್ಟಿಂಗ್ ಲ್ಯಾಬ್ಸ್ ಎಲ್ಲ ಇರುತ್ತೆ. ಥೈರೋಕ್ಯಾರು ಲಿಸ್ಟೆಡ್ ಕಂಪನಿಯಾಗಿತ್ತು, ಅದು ಈಗ ಕೈ ಬದಲಾಗಿದೆ. ಒಂದು ಕಂಪನಿ ತಗೊಂಡು ಈ ಕಂಪನಿನ ಒಂಥರ ಲಾಸ್ ಮೇಕಿಂಗ್ ಆಗಿದೆ. ಈಗೇನಂದರೆ ಅಮೆಝಾನು ಡಯಾಗ್ನಾಸ್ಟಿಕ್ ಬಿಸ್ನೆಸ್ಸಲ್ಲಿ ಇಳಿತಾ ಇದ್ದಾನೆ ಅನ್ನುವಂಥ ಒಂದು ಸುದ್ದಿ ಇವತ್ತಿನ ಮಾರ್ಕೆಟಲ್ಲಿ ಬಂದಿದೆ. ಅದರಿಂದ ಈ ಡಯಾಗ್ನೋಸ್ಟಿಕ್ಸ್ ಮಾರ್ಕೆಟ್ ಅನ್ನೋದು ಕಂಪ್ಲೀಟಾಗಿ ಡಿಸ್ಟರ್ಬ್ ಆಗುತ್ತೆ. ಇರುವಂಥ ಪ್ರಾಫಿಟ್ಸ್ ಎಲ್ಲ ಕಡಿಮೆ ಆಗುತ್ತೆ, ಕಾಂಪಿಟೇಷನ್ನು ಡೆವಲಪ್ ಆಗುತ್ತೆ. ಟಾಟಾಸು ಟೆಸ್ಟ್ ಮಾರ್ಕೆಟ್ ಮಾಡ್ತಾ ಇದ್ದಾರೆ ಅವರ 1 mg ಪ್ರಾಡಕ್ಟಿಂದ. ಅದರಿಂದ ಈ ಲಾಲ್ ಪ್ಯಾತ್ ಲ್ಯಾಬ್ಸು, ಆಮೇಲೆ ಈ ಡಯಾಗ್ನೋಸ್ಟಿಕ್ಸ್ನ ನಂಬಿರುವಂಥ ಎಲ್ಲರಿಗೂ ತುಂಬ ಪ್ರೆಷರು. ಆಮೇಲೆ ಅಮೆಝಾನು ಮಾಡನ್ನ ತುಂಬ ಸಿಂಪ್ಲಿಫೈ ಮಾಡಿದ್ದಾನೆ. ಮನೆಗೆ ಬಂದು ಅವನು ಎಲ್ಲದನ್ನು ತೊಗೊಂಡು ಹೋಗ್ತಾನೆ, ಅದಾದ ಮೇಲೆ ಅದು ಹಾಕಿ ಕಳಿಸ್ಕೊಡ್ತಾನೆ. ಸೊ ಈಗ ECG ಕೂಡ ಮನೆಗೆ ಬಂದು ತೆಗೆಯೋ ಥರ ಅಂತ ಮಿಷಿನ್ ಇದೆ. ಸೊ ಮೋಸ್ಟ್ ಆಫ್ what ಇವ್ರು ಮಾಡ್ತಾ ಇರೋದು ಎಲ್ಲನೂ ಅವರಿಂದ ಮಾಡೋದಕ್ಕಾಗುತ್ತೆ. ಸೊ ಈ ಡಯಾಗ್ನಾಸ್ಟಿಕ್ಸ್ ಮಾರ್ಕೆಟಲ್ಲಿ ದೊಡ್ಡ ಲೆವೆಲಲ್ಲಿ ಅವರು ಎಂಟ್ರಿ ಮಾಡ್ತಾ ಇದ್ದಾರೆ, ದೊಡ್ಡ ಲೆವೆಲಲ್ಲಿ ಅವರು ಎಂಟರ್ ಮಾಡ್ತಾ ಇದ್ದಾರೆ. ಇದೇನೇ ಇವತ್ತಿನ ಸುದ್ದಿ. ಮಾರ್ಕೆಟು ನಾನು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಗೆ ಬಿದ್ದಿಲ್ಲ. 280 ಪಾಯಿಂಟು 270 ಪಾಯಿಂಟು ಏನೋ ಅಷ್ಟೇನೆ ಬಿದ್ದಿರೋದು. ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸು ಸಪೋರ್ಟ್ ಮಾಡಿದ್ದಾರೆ ಮಾರ್ಕೆಟ್ನ.
ಇನ್ನೂ ಸಪೋರ್ಟ್ ಮಾಡ್ತಾರೆ. ಇನ್ನೂ ಮಾರ್ಕೆಟು ಪ್ರೆಷರಲ್ಲಿರುತ್ತೆ. FIIs ಡೆಫಿನೆಟಾಗಿ ಮಾರ್ತಾರೆ. ಅದಾದಮೇಲೆ ಸ್ಟ್ರೈಟ್ ಆಫ್ ಹಾರ್ಮುಜಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡಿದ ಮೇಲೆ ಫ್ಯೂಚರ್ ಕೋರ್ಸ್ ಆಫ್ ಆ್ಯಕ್ಷನು ನಮಗೆ ಗೊತ್ತಾಗುತ್ತೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯವಾದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರನ್ನು ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.